ನಮಸ್ಕಾರ ರೀ ಎಲ್ಲರಿಗೂ, Dwithi vlogs ಚಾನಲ್ಗೆ ಸ್ವಾಗತ ರೀ. ನಾನು ಇವತ್ತಿನ ವಿಡಿಯೋಲಿ ಮನೆಯಲ್ಲಿ ನಾವು ವಿಭೂತಿ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ ರೀ. ನೋಡೋಣ ಬರ್ರಿ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಇದು ನೋಡಿರಿ, ಜವಾರಿ ಆಕಳು ನಮ್ಮ ಮನೆಯಲ್ಲಿ ಇರುವಂತಹ ಲಕ್ಷ್ಮಿ. ಇದು ಸಕಲ ಸೌಭಾಗ್ಯವನ್ನು ತಂದುಕೊಟ್ಟಂತಹ ಆಕಳ್ರಿ ಇದು. ಇದು ನೋಡಿರಿ, ನಾನು ಅದ್ರ ಸಗಣಿಯಿಂದನೇ ಮಾಡ್ತಾಯಿದ್ದೀನಿ. ಇವಾಗ ಜವಾರಿ ಆಕಳು ಸಿಗೋದು ಕಷ್ಟ ಆಗಿದೆ, ಯಾಕಂದರೆ ಅದರ ಸಂತತಿನೇ ಕಡಿಮೆ ಆಗಿದೆ. ಹಾಗಾಗಿ ಅದು ವಿಶೇಷ ಅಪರೂಪವಾಗಿದೆ ಜವಾರಿ ಆಕಳು. ಹೆಂಗೆ ಮಾಡೋದಂತ ನೋಡೋಣ್ರಿ. ಇವಾಗ ನಾನು ಈಗಾಗಲೇ ಒಂದು ವಿಡಿಯೋನ ಮಾಡಿದ್ದೀನಿ, ವಿಭೂತಿ ಹೇಗೆ ಮಾಡೋದು ಮತ್ತು ಆಕಳ ಸಗಣಿಯಿಂದ ಧೂಪ ಸ್ಟಿಕ್ಕನ್ನು ಯಾವ ಥರನಾಗಿ ರೆಡಿ ಮಾಡೋದು ಅಂತ ಹೇಳ್ರಿ. ಅದನ್ನು ನಿಮ್ಗೆ ಪಿನ್ ಮಾಡಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ ರೀ. ಇವಾಗ ಎಲ್ಲ ಸಗಣಿನೂ ತೊಗೊಂಡು ಬಿಸಿಲಿಗೆ ಹಾಕತ್ತೀನಿ ರೀ. ನಾನು ಹಿಂದಿನ ವಿಡಿಯೋ ಒಳಗೆ ಕುಳ್ಳು ಥರ ಮಾಡಿ ಮಾಡಿದ್ದೆ, ಅದನ್ನು ಮಾಡು ಆ ಥರನೂ ಮಾಡ್ಬೋದು. ಮತ್ತು ಈ ಥರ ಡೈರೆಕ್ಟ್ ಸಗಣಿನ ತೊಗೊಂಬಂದು ಅದನ್ನು ಬಿಸಿಲಿಗೆ ಒಣಗಿಸಿ ನಾವು ಡೈರೆಕ್ಟಾಗಿ ಅದನ್ನು ಸುಟ್ಟು ವಿಭೂತಿನೂ ಮಾಡ್ಬೋದು. ಎರಡೂ ಥರನೂ ಬರುತ್ತೆ. ಕುಳ್ಳು ಮಾಡಿ ಮಾಡಿದ್ರಿ ಹಿಂದಿನ ವಿಡಿಯೋದಲ್ಲಿ, ಮತ್ತು ಇವಾಗ ಹೀಗೆ ಮಾಡ್ತಾಯಿದ್ದೀರಾ ಅಂತ ಕೇಳ್ಬೋದು. ಅಷ್ಟೊಂದು ಟೈಮ್ ಇಲ್ಲ, ನಮ್ಗೆ ಜಾಸ್ತಿ ಕ್ವಾಂಟಿಟಿ ಬೇಕು, ಅಷ್ಟೊಂದು ಟೈಮ್ ಇಲ್ಲ ಅನ್ನೋರು ಈ ಥರನೂ ಮಾಡ್ಕೋಬಹುದು. ಇದರಿಂದನೂ ಬರುತ್ತೆ. ಆದರೆ ನಮಗೆ ಪೂರ್ತಿಯಾಗಿ ಸಗಣಿ ಒಣಗಿರಬೇಕು. ಈ ಎರಡೂ ಥರನೂ ಬರುತ್ತೆ. ಸ್ವಲ್ಪನೂ ಕಸ ಕಡಿ ಏನೂ ಇರಬಾರ್ದು. ನಾವು ವಿಭೂತಿ ಮಾಡುವಾಗ ಸಗಣಿಯಲ್ಲಿ ಎಲ್ಲವನ್ನು ಕ್ಲೀನ್ ಮಾಡ್ಕೊಂಡು ಬಿಸಿಲಿಗೆ ಒಣಗಿಸ್ಕೋಬೇಕು. ನಾನು ಇದನ್ನು ಬಿಸಿಲಿಗೆ ತೊಗೊಂಬಂದು ಒಂದು ಒಂದು ವಾರದಷ್ಟು ಒಣಗಿಸ್ಕೊಂಡೆ. ಪೂರ್ತಿಯಾಗಿ ಡ್ರೈ ಆಗಬೇಕು, ಸ್ವಲ್ಪ ಹಸಿ ಅಂಶ ಅನ್ನೋದು ಇರಬಾರ್ದು. ನಾನು ಒಂದು ವಾರದವರೆಗೂ ಈ ಸಗಣಿನ ಬಿಸಿಲಿಗೆ ಒಣಗಿಸ್ಕೊಂಡೆ. ಮೇಲಿಂದ ಮೇಲೆ ಕೈಯಾಡಿಸ್ತಾ ಇದ್ದೆ. ಇದು ಪೂರ್ತಿಯಾಗಿ ಕಡಿಮೆ ಆಗುತ್ತೆ ಕ್ವಾಂಟಿಟಿ ಸಗಣಿ ಒಣಗಿದ ಮೇಲೆ, ಸ್ವಲ್ಪನೂ ಕಸ ಅನ್ನೋದು ಇರಬಾರ್ದು. ಆ ಥರನೂ ಬರುತ್ತೆ. ಬೆರಣಿ ತಟ್ಟಿ ಮತ್ತು ಅದನ್ನು ಬಿಸಿಲಿಗೆ ಒಣಗಿಸಿ ಸುಡ್ಬೋದು. ಈ ಥರನೂ ಬರುತ್ತೆ. ನಿಮಗೆ ಯಾವುದು ಅನುಕೂಲ ಆಗುತ್ತೆ ಅದನ್ನು ನೋಡಿ. ಬೇಕಿದ್ದರೆ ಹಳೆ ವಿಡಿಯೋದಲ್ಲಿ ಅದನ್ನು ಆ ಥರನೂ ಮಾಡ್ಕೊಳ್ಳಿ. ನೋಡಿ, ಇದು ನಾನು ಮೂರ್ನಾಲ್ಕು ದಿವಸ ಬಿಟ್ಟಾದಮೇಲೆ ಈ ಥರ ಬಂದಿತ್ತು. ಇದು ಲಾಸ್ಟ್ ಒಂದು ವಾರ ಆದಮೇಲೆ ಈ ಥರನಾಗಿ ಪೂರ್ತಿಯಾಗಿ ಸಗಣಿ ಒಣಗಿತ್ತು. ಅದನ್ನು ನಾನು ಈ ಥರನಾಗಿ ಹಾಕ್ಕೊಂಡು ಅದನ್ನು ನೀವು ದೊಡ್ಡದೊಳಗೂ ತೊಗೋಬೋದು, ಸಣ್ಣ ನಾನಿಲ್ಲಿ ಸ್ವಲ್ಪ ಸಣ್ಣ ಮಣ್ಣಿನ ಬಟ್ಲೊಳಗೆ ತೊಗೊಂಡು ಸುಟ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ದೊಡ್ಡ ಬಟ್ಲಲ್ಲೂ ಹಾಕ್ಕೊಂಡು ಸುಟ್ಕೋಬೋದು. ಇದನ್ನು ನಾನಿಲ್ಲಿ ಕರ್ಪೂರದಲ್ಲಿ ಸುಟ್ಕೋತೀನಿ. ಸುತ್ತಲೂ ನಾವು ಕರ್ಪೂರನ ಹಾಕಬೇಕು. ಸಗಣಿ ಪೂರ್ತಿಯಾಗಿ ಒಣಗಿತ್ತು ಅಂದರೆ ಬೇಗನೆ ನಮಗೆ ಬೂದಿ ಆಗುತ್ತೆ, ಒಂದು ಮೂರಿಂದ ನಾಲ್ಕು ತಾಸಿನಷ್ಟು. ಒಂದು ಇನ್ನೊಂದು ಟಿಪ್ ಏನಪ್ಪ ಅಂದರೆ, ಮನೆಯಲ್ಲಿ ಇಟ್ಕೊಂಡು ಹೊಗೆ ಬೆಂಕಿನ ಮಾಡ್ಕೊಳ್ಳೋಕೆ ಹೋಗಬೇಡಿ, ಅದನ್ನು ಸುಡೋಕೆ ಹೋಗಬೇಡಿ. ಯಾಕಂದರೆ ಮನೆಯಲ್ಲಿ ಅಂದರೆ ಫುಲ್ಲು ಹೊಗೆ ತುಂಬಿಡುತ್ತೆ. ನಾನಿಲ್ಲಿ ನಿಮ್ಗೆ ತೋರ್ಸೋಕ್ಕೋಸ್ಕರ ಒಳಗೆ ಮಾಡಿದೆ. ಅದಾದಮೇಲೆ ನಾನು ಬುಟ್ಟಿಯಲ್ಲಿ ಹಾಕ್ಕೊಂಡು ಹೊರಗಡೆ ಹೋಗಿ ಇಟ್ಬಿಟ್ಟೆ. ಗಾಳಿಗೆ ಇಟ್ಟರಂತೂ ಬೇಗನೆ ರೀ ಅದು ಬೂದಿ ಆಗಿಬಿಡುತ್ತೆ. ಅಂದರೆ ಒನ್ ಅವರಲ್ಲಿ ನಮಗೆ ಬೂದಿ ರೆಡಿ ಆಗಿಬಿಡುತ್ತೆ ರೀ. ಮತ್ತು ಅದರ ಮೇಲೆ ಇನ್ನೊಂದು ಸ್ವಲ್ಪ ನಾನು ಇದನ್ನು ಅಂದರೆ ಸಗಣಿನ ಹಾಕ್ಕೊಂಡು ಮತ್ತೆ ಅದನ್ನು ಸುಟ್ಟೆ. ಅಂದರೆ ಸ್ವಲ್ಪ ಬಿಳಿ ಕಲರ್ ಬರಲಿ ಅಂತ. ಆದರೆ ನಮ್ಮದು ಸಗಣಿ ಹಸಿ ಮೇವು ಇಂದ ತೆ ಸಗಣಿ ಇತ್ತು ರೀ ಅದು. ಅಂದರೆ ನಾವು ಹಸಿ ಮೇವು ಹಾಕೋದ್ರಿಂದ ಪೂರ್ತಿಯಾಗಿ ಕಪ್ಪಾಗುತ್ತೆ ಅಂತ್ರಿ. ಒಣ ಮೇವು ಹಾಕೋದ್ರಿಂದ ಬೆಳ್ಳಗಾಗುತ್ತಂತ್ರಿ. ನಾನು ಹಸಿ ಮೇವಿನಿಂದ ಮಾಡಿದ್ದೆ, ಹಾಗಾಗಿ ಹಸಿ ಮೇವಿನಿಂದ ಸಗಣಿ ಬಂದಿತ್ತು ರೀ, ಅದರಿಂದ ಮಾಡಿದ್ದೆ. ಸ್ವಲ್ಪ ಈ ವಿಭೂತಿ ಕಪ್ಪಗಾಗಿಯೇ ಆಯ್ತು ರೀ. ಮತ್ತು ನಾವು ಸುಡೋದು ಎಷ್ಟು ಚೆನ್ನಾಗಿ ಸುಡ್ತೀವಲ್ರಿ ಅಷ್ಟು ವಿಭೂತಿ ಬೆಳ್ಳಗಾಗಿ ಬರುತ್ತೆ ರೀ. ಇದು ಪೂರ್ತಿಯಾಗಿ ಬೂದಿ ಆಗ್ಬೇಕ್ರಿ, ಅಲ್ಲಿವರೆಗೂ ಇದನ್ನು ಸುಡಬೇಕ್ರಿ. ಆರಿತು ಅಂದರೆ ಮತ್ತೆ ನೀವು ಬೆಂಕಿ ಮಾಡ್ಕೊಂಡು ಅದನ್ನು ಮತ್ತೆ ಸುಟ್ಕೋಬೋದು. ನಾನು ಇದನ್ನು ಈ ಥರನಾಗಿ ಆದಮೇಲೆ ಬುಟ್ಟಿಯೊಳಗೆ ಇಟ್ಕೊಂಡು ಹೊರಗಡೆ ಹೋಗಿ ಇಟ್ಟರೆ, ಮನೆಯೊಳಗೆ ನೀವು ಯಾವುದೇ ಕಾರಣಕ್ಕೂ ಸುಡೋಕೆ ಹೋಗಬೇಡ್ರಿ, ಫುಲ್ ಹೊಗೆ ಆಗಿಬಿಡುತ್ತೆ. ಈ ಥರನಾಗಿ ನಾನು ಬುಟ್ಟಿಯೊಳಗೆ ತೊಗೊಂಡು ಹೊರಗಡೆ ಹೋದೆ. ಹೊರಗಡೆ ಹೋಗಿ ಇಟ್ಟು ಒಂದು ಟೂ ತ್ರೀ ಅವರ್ ಅಷ್ಟರಲ್ಲಿ ನಮಗೆ ಬೂದಿ ರೆಡಿಯಾಗಿತ್ತು. ಅದನ್ನು ತೊಗೊಂಬಂದು ಈ ಥರನಾಗಿ ಚಾಣಿಸ್ಕೊಳ್ತಾ ಇದ್ದೀನಿ ರೀ. ಅಂದರೆ ಕಸ ಕಡ್ಡಿ ಏನಾದರೂ ಇತ್ತಂದ್ರೆ ಅದು ಹೋಗ್ಬೇಕಂತ ಅದನ್ನು ಚಾಣಿಸ್ಕೊತಾ ಇದ್ದೀನಿ ರೀ. ಪೂರ್ತಿಯಾಗಿ ಚಾಣಿಸ್ಕೋರಿ. ಚಾಣಿಸ್ಕೊಂಡ್ಮೇಲೆ ಅದ್ರ ಕಸ ಕಡ್ಡಿನೆಲ್ಲ ಅಂದರೆ ಒಂದೊಂದು ಸಾರಿ ದಪ್ಪವಾಗಿ ಇರುತ್ತೆ, ಪೂರ್ತಿ ಪುಡಿಯಾಗಿರೋದಿಲ್ಲ, ಅದು ಎಲ್ಲ ಹೊರಗಡೆ ಹೋಗುತ್ತೆ ರೀ. ಈ ಥರನಾಗಿ ಚಾಣಿಸ್ಕೋರಿ. ಚಾಣಿಸ್ಕೊಂಡ್ಮೇಲೆ ನಾನು ಅದನ್ನು ನೀರು ಹಾಕಿ ಒಂದು ಫೋರ್ ಫೈವ್ ಟೈಮ್ ಅಷ್ಟು ತೊಳ್ಕೊಂಡ್ರಿ. ತೊಳ್ಕೊಂಡು ಒನ್ ಫುಲ್ ಒನ್ ನೈಟ್ ಅಷ್ಟು ನಾನು ಅದನ್ನು ನೀರಲ್ಲಿನೇ ಬಿಟ್ರಿ. ಫೋರ್ ಫೈವ್ ಟೈಮ್ ತೊಳ್ಕೊಂಡು ಒನ್ ಫುಲ್ ನೈಟು ನೀರಲ್ಲಿನೇ ನೆನೆಯೋಕ್ಕೆ ಬಿಡಬೇಕ್ರಿ ಅದನ್ನು. ನೋಡಿರಿ, ಈ ಥರನಾಗಿ ಕಸ ಕಡ್ಡಿ ಮೇಲ್ಗಡೆ ಉಳಿಯುತ್ತೆ. ಈ ಥರನಾಗಿ ಪ್ಯೂರ್ ಆದಂಥ ಬೂದಿ ಸಿಗುತ್ತೆ. ಸಗಣಿ ಮೇಲೆ ಡಿಪೆಂಡ್ ಇರುತ್ತೆ ಬೆಳಗ್ಗೆ ಮತ್ತು ಕಪ್ಪಗೆ ಆಗೋದು. ಒಣ ಮೇವು ಹಾಕಿದ ಮ ಇರುವಂಥ ಸಗಣಿಯಿಂದ ಮಾಡಿ, ಹಸಿ ಮೇವಿನಿಂದ ಮಾಡಿ, ಅಂದರೆ ಹಸಿ ಮೇವು ತಿಂದಾಗ ಬಂದಿರುವಂಥ ಸಗಣಿಯಿಂದ ಮಾಡಿದರೆ ಕಪ್ಪಗಾಗುತ್ತೆ. ಈ ಥರನಾಗಿ ನಾನು ಬಟ್ಟಲ ಅಂದರೆ ಒಂದು ಪಾತ್ರೆ ಒಳಗೆ ಹಾಕ್ಕೊಂಡು ಒಂದು ತ್ರೀ ಫೋರ್ ಟೈಮ್ ತೊಳ್ಕೊಬೇಕ್ರಿ. ಅಂದರೆ ಅದು ಕಪ್ಪು ಅಂಶ ಹೋಗಬೇಕು. ಒಂದು ತ್ರೀ ಫೋರ್ ಟೈಮ್ ತೊಳ್ಕೊಂಡು ನಾನು ಫುಲ್ ನೈಟು ನೆನೆಯೋಕ್ಕೆ ಅದನ್ನು ನೀರಲ್ಲಿನೇ ಹಾಕಿ ನೆನೆಯೋಕೆ ಇಟ್ಕೋಬೇಕ್ರಿ. ಇವಾಗ ಹೇಗೆ ತೊಳೆಯೋದು ಅಂತ ತೋರಿಸ್ತೀನಿ ರೀ. ಈ ಥರನಾಗಿ ಫುಲ್ಲಾಗಿ ಒಂದು ತ್ರೀ ಫೋರ್ ಟೈಮ್ ತೊಳ್ಕೊಬೇಕು ನೀರು ಹಾಕಿ. ನೀವು ದೊಡ್ಡ ಬಟ್ಲನ್ನು ತೊಗೊರಿ, ನಾನಿಲ್ಲಿ ಸ್ವಲ್ಪ ಚಿಕ್ಕದಾಗಿತ್ತದ ಪಾತ್ರೆನ. ಅದು ವಿಡಿಯೋದಲ್ಲಿ ಹೇ ಯಾವ ಥರನಾಗಿ ಮಾಡೋದು ಅಂತ ಹಿಂದಿನ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಆಗಿ ತೋರಿಸಿದ್ದೀನಿ. ಅದು ಒಂದು ಸಾರಿ ಚೆಕ್ ಮಾಡಿ, ಅದು ತುಂಬಾ ಈಸಿ ಮೆಥಡಲ್ಲಿ ಆಗಿದೆ. ಇದನ್ನು ಪೂರ್ತಿಯಾಗಿ ಸ್ವಚ್ಛವಾಗಿ ತೊಳ್ಕೊಂಡು ಆಮೇಲೆ ನಾನಿಲ್ಲಿ ಬಟ್ಟೆಯೊಳಗೆ ಹಾಕಿ ಸೋಸ್ಕೋತಾ ಇದ್ದೀನಿ ರೀ. ಬಿಳಿ ಬಟ್ಟೆನ ತೊಗೊಂಡೆ, ನೀವು ಯಾವ ಬಟ್ಟೆ ಬೇಕಾದರೂ ತೊಗೋಬೋದು, ಆದರೆ ಸೋಸ್ಕೋತಿರಬೇಕು. ಇದು ಸೋಸ್ಕೊಳ್ಳೋದು ಒಂದು ಫೈವ್ ಸಿಕ್ಸ್ ಅವರಷ್ಟು ಅದನ್ನು ಸೋಸ್ಕೊಳಕ್ಕೆ ಬಿಡಬೇಕ್ರಿ. ಇಲ್ಲಾಂದರೆ ನಾವು ಮಾಡುವಾಗ ಮತ್ತೆ ಮೆತ್ತಗೆ ಮೆತ್ತಗೆ ಅಂದರೆ ನೀರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ವಿಭೂತಿ ತೆಳು ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ಒಂದು ಫೋರ್ ಫೋರ್ ಅವರಷ್ಟು ಪೂರ್ತಿಯಾಗಿ ನೀರು ಕಟ್ಟಿ ಬಸಿಯೋಕೆ ಇಡ್ಬೇಕು ರೀ ಇದನ್ನು. ಅಂದ್ರೇನೆ ಪೂರ್ತಿಯಾಗಿ ನೀರಿನ ಅಂಶ ರೀ ಎಲ್ಲ ಹೋಗಿಬಿಡುತ್ತೆ ರೀ. ಆವಾಗ ನಮ್ಗೆ ವಿಭೂತಿ ಮಾಡೋಕೆ ಬರ್ತೈತೆ ರೀ. ಇಲ್ಲಾಂದ್ರೆ ನೀವು ಆವಾಗಲೇ ಸೋಸ್ಕೊಂಡು ಆವಾಗಲೇ ಮಾಡ್ತೀನಿ ಅಂತಾದರೆ ಅದು ಮತ್ತೆ ನಮಗೆ ತೆಳು ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಮತ್ತೆ ಏನು ಮಾಡಬೇಕಾಗುತ್ತೆ, ಮತ್ತೆ ಬಟ್ಟೆ ತೊಗೊಂಡು ಅದನ್ನು ಸೋಸ್ಕೋಬೇಕಾಗುತ್ತೆ. ಅದ್ರ ಬದಲಾಗಿ ನೀವೇನು ಮಾಡಿರಿ ಅಂದ್ರೆ ಒಂದು ಮೂರು ನಾಲ್ಕು ಅವರಷ್ಟು ಒಂದು ಮೊಳೆಗೆ ಕಟ್ಟಿ ಬಿಟ್ಟು ಬಿಡಿರಿ. ಕ ಬಿಡೋದ್ರಿಂದ ಅದು ನೀರು ಎಲ್ಲ ಪೂರ್ತಿಯಾಗಿ ಸೋಸ್ಕೊಂಡು ಹೋಗುತ್ತೆ. ನಿಮ್ಗೆ ಈ ವಿಭೂತಿ ಮಾಡೋಕೆ ಈಸಿ ಆಗ್ತೈತೆ ರೀ. ನೋಡಿರಿ, ಈ ತೆರನಾಗಿ ಪೂರ್ತಿಯಾಗಿ ಅದರೊಳಗಿರುವಂಥ ನೀರಿನ ಅಂಶನೆಲ್ಲ ತಕ್ಕೋರಿ. ತಕ್ಕೊಂಡ್ಮೇಲೆ ಇದನ್ನೇ ಏನು ಮಾಡಿರಿ, ಹೋಗಿ ಒಂದು ಮಳೆಗೆ ಕಟ್ಟಿಬಿಡ್ರಿ. ಕಟ್ರಿ ಅಂದ್ರೆ ಅದು ಪೂರ್ತಿಯಾಗಿ ಡ್ರಾಪ್ ಡ್ರಾಪ್ ಆಗಿ ನೀರು ಸಪ್ರೇಟ್ ಆಗುತ್ತೆ. ಒಂದು ಫೋರ್ ಫೈವ್ ಅವರ್ ಆದಮೇಲೆ ಆಮೇಲೆ ನಿಮಗೆ ವಿಭೂತಿ ಮಾಡೋಕ್ಕೆ ಬರುತ್ತೆ. ವಿಭೂತಿನ ನಾನು ಒಂದೇ ದಿವಸದಲ್ಲಿ ಎರಡೇ ದಿವಸದಲ್ಲಿ ಮಾಡ್ತೀನಿ ಅಂತ ಅಂದರೆ ಅದು ಸಾಧ್ಯ ಇಲ್ಲ. ವಿಭೂತಿ ಮಾಡಬೇಕಾದ್ರೆ ರೀ ಪೇಷನ್ಸ್ ಬೇಕು. ಯಾಕಂದ್ರೆ ರೀ ಒಂದೇ ದಿವಸಕ್ಕೆ ಮಾಡುವಂಥದ್ದಲ್ಲೂ ಸಗಣಿನ ತೊಗೊಂಬರ್ಬೇಕು ರೀ. ಸಗಣಿ ತೊಗೊಂಬಂದು ಅದನ್ನು ಒಂದು ವಾರದಷ್ಟು ನೆನೆಸ್ಬೇಕು, ಸುಡಬೇಕು. ಸುಟ್ಟ ಮೇಲೆ ಅದನ್ನು ನೀರನ್ನು ಸಪ್ರೇಟ್ ಮಾಡಬೇಕು ನೋಡಿರಿ. ಆದ್ರೂ ನಾ ಅಷ್ಟು ಪ್ರೊಸೀಜರ್ ಮಾಡಿದರೂ ಸಹಿತ ಸ್ವಲ್ಪ ವಿಭೂತಿ ಕಪ್ಪಗೇನೆ ಆಯ್ತು ರೀ, ಪೂರ್ತಿಯಾಗಿ ಬೆಳ್ಳಗೆ ಆಗಲಿಲ್ಲ. ಅದಾದಮೇಲೆ ನಾನು ಕೇಳಿದೆ ಹಿರಿಯರನ್ನ, ಹಿ ಕಪ್ಪಗೆ ಆಯಿತು ಅಂತ ಕೇಳಿದಾಗ ಅವರು ಹೇಳಿದರು, ಮೇವು ಏನು ಆಕಳು ಇರ್ತಾವಲ್ಲ ರೀ, ಅದು ಮೇವು ತಿನ್ನೋದ್ರ ಮೇಲೆ ಡಿಪೆಂಡ್ ಇರ್ತೈತಿ. ಅದು ಹಸಿ ಮೇವು ಹಾಕೋದ್ರಿಂದ ಸಗಣಿ ಕಪ್ಪಾಗುತ್ತೆ, ಅದು ಸುಟ್ಟ ಮೇಲೆ ಕಪ್ಪಾಗುತ್ತೆ. ಒಣ ಮೇವು ತಿನ್ನೋದ್ರಿಂದ ಅದು ಸುಟ್ಟ ಮೇಲೆ ಬೆಳ್ಳಗಾಗುತ್ತೆ ಅಂತ. ಅದಕ್ಕೆ ಬೇಸಿಗೆ ಟೈಮಲ್ಲಿ ಒಣ ಮೇವನ್ನು ಜಾಸ್ತಿ ಹಾಕ್ತೀವಿ ರೀ. ಅವಾಗ ಒಂದು ಸಾರಿ ಮಾಡಿ ತೋರಿಸ್ತೀನಿ ರೀ. ಇದನ್ನು ಈ ತೆರನಾಗಿ ನಿಮ್ಗೆ ವ ಟೂ ತ್ರೀ ಫೋರ್ ಅವರ್ಸ್ ಆದಮೇಲೆ ಪೂರ್ತಿಯಾಗಿ ನೀರಿನ ಅಂಶ ಎಲ್ಲ ಹೋದ್ಮೇಲೆ ಈ ತೆರನಾಗಿ ನಮಗೆ ವಿಭೂತಿ ಮಾಡೋಕ್ಕೆ ಬರುತ್ತೆ. ಅದಕ್ಕೆ ಫೋರ್ ಅವರಷ್ಟು ನೀರಲ್ಲಿ ನೆನೆಸ್ಕೊರಿ. ನಿಮ್ಗೆ ಯಾವ ಶೇಪಿಗೆ ಬೇಕು ನೋಡಿರಿ ಆ ಶೇಪಿಗೆ ತಟ್ಕೊಳ್ರಿ. ಉದ್ದಗೆನೂ ಮಾಡ್ಕೋಬೋದು, ರೌಂಡ್ಗೆನೂ ಮಾಡ್ಕೋಬೋದು. ನಿಮಗೆ ಯಾವ ಶೇಪ್ ಬೇಕು ನೋಡಿರಿ ಅಷ್ಟು ಶೇಪಿಗೆ ಮಾಡ್ಕೊರಿ. ನಾನು ತೋರಿಸಿದ್ನಲ್ವ ಅಷ್ಟು ಈ ಬ ಅಂದರೆ ಅಷ್ಟು ಸಗಣಿಗೆ ಇಷ್ಟೇ ವಿಭೂತಿ ಆಯ್ತು ನೋಡಿರಿ. ಯಾಕಂದ್ರೆ ಅದನ್ನು ನೀರಲ್ಲಿ ಬೇರೆ ಹೋಯಿತು, ಬೂದಿಯಲ್ಲಿ ಸ್ವಲ್ಪ ಹೋಯಿತು, ಇಷ್ಟೇ ಒಂದೇ ವಿಭೂತಿ ರೆಡಿ ಆಯಿತು. ನಿಮಗೆ ಜಾಸ್ತಿ ಬೇಕಾಯಿತು ಅಂದ್ರೆ ರೀ ಜಾಸ್ತಿ ಕ್ವಾಂಟಿಟಿಯಲ್ಲಿ ಸಗಣಿನ ತಗೋರಿ. ನೋಡಿರಿ, ನಾನು ಉದ್ದಿಗೆ ಶೇಪ್ನಲ್ಲಿ ಸಗಣಿನ ಮಾಡ್ಕೋತಾ ಇದ್ದೀನಿ ರೀ. ಇದನ್ನು ಜಾಸ್ತಿಯಾಗಿ ಅಂದರೆ ಬಂಗಾರ ಇದ್ದ ಹಾಗೆ ನೋಡಿರಿ, ಬಂಗಾರನ ಸುಟ್ಟಾಗ ಯಾವ ಥರನ ಕಲರ್ ಚೇಂಜ್ ಆಗುತ್ತೆ ಹಾಗೆ ನಾವು ವಿಭೂತಿನ ಎಷ್ಟು ಸುಡ್ತೇವೆ ನೋಡಿರಿ ಅಷ್ಟು ನಮಗೆ ವಿಭೂತಿಗೆ ಕಲರ್ ಬರುತ್ತೆ. ಆದರೂ ಪ್ಯೂವರ್ ಆಗಿರೋದ್ರಿಂದ ರೀ ಇದಕ್ಕೆ ನಾವು ಯಾವುದೇ ತೆರನಾದಂತಹ ಕೆಮಿಕಲ್ ಮಿಕ್ಸ್ ಮಾಡಿರೋದೇ ಇರೋದ್ರಿಂದ ಸ್ವಲ್ಪ ಕಪ್ಪಗೆನ ಆಗುತ್ತೆ ರೀ. ಮತ್ತು ನಿಮ್ಗೇನಾದರೂ ಪೂರ್ತಿಯಾಗಿ ಬೆಳ್ಳಗೆ ಬೇಕು ಅಂತಾದರೂ ನೀವು ಸುಣ್ಣ ಸಹಿತ ಹಾಕೋಬೋದು ರೀ.
ಸುಣ್ಣ ಸಹಿತ ಹಾಕ್ಕೋಬೋದು ರೀ. ನಿಮ್ಗೆ ಇನ್ನೊಮ್ಮೆ ನಾನು ಸುಣ್ಣನೂ ಹಾಕಿ ಒಂದು ಸಾರಿ ಯಾವ ಥರನಾಗಿ ಆಗುತ್ತೆ ಅಂಥೇಳಿ ಅದನ್ನು ಸಹಿತ ವಿಡಿಯೋನ ಮಾಡಿ ತೋರಿಸ್ತೀನಿ ರೀ. ನೋಡಿರಿ, ನಾವು ಅಷ್ಟೊಂದು ನೀರಲ್ಲಿ ಬಸ್ಕೊಂಡ್ರು ಸಹಿತ ಮತ್ತೆ ಸ್ವಲ್ಪ ತಿಳು ತಿಳು ಅಂತ ಅನಿಸ್ತೈತೆ ರೀ. ಅದು ಹೇಗೆ ನೀರು ಬರುತ್ತೆ ಅಂತಲೇ ಗೊತ್ತಾಗಂಗಿಲ್ಲ ರೀ. ಇವಾಗ ನಾನು ಇದನ್ನು ಬಿಸಿಲಿಗೆ ಒಣಗಾಕ ಇಡ್ತೇನೆ ರೀ. ಇದನ್ನು ಬಿಸಿಲಿಗೆ ನಾನು ಮೂರರಿಂದ ನಾಲ್ಕು ದಿವಸದಷ್ಟು ಒಣಗಿಸ್ಕೊಂಡ್ರೆ, ಒಣಗಿಸ್ಕೊಂಡು ಆದಮೇಲೆ ಅದನ್ನು ತೊಗೊಂಬಂದು ಮತ್ತೆ ನಾವೇನು ಆಕಳ ಸಗಣಿ ಇರುತ್ತಲ್ರಿ, ಅದನ್ನು ಪುಡಿ ಮಾಡಿ ಇಟ್ಕೊಂಡು ಅದೇ ಮೇಲ್ಗಡೆ ಒಣಗಿಸಿದ್ವಲ್ರಿ, ಆ ಸಗಣಿಯಿಂದಲೇ ನಾನು ಅದನ್ನು ಸುಟ್ಕೋತೀನಿ ರೀ. ಅಂದರೆ ಕಟ್ಟಿಗೆ ಅದು ಏನು ಯೂಸ್ ಮಾಡೋದಿಲ್ಲ, ಆ ಸಗಣಿಯಲ್ಲಿನೇ ಸುಟ್ಕೋಬೇಕ್ರಿ ಅದನ್ನು. ಇವಾಗ ನಾನು ಸೊ ಅರ್ಧ ಸಗಣಿನ ತಕ್ಕೊಳತ್ತೀನಿ ರೀ. ಅರ್ಧ ಸಗಣಿ ತಕ್ಕೊಂಡು ಅದನ್ನು ನಡುವು ಇಟ್ಕೊಂಡು ಮತ್ತೆ ಅದ್ರ ಮೇಲೆ ಸಗಣಿನ ಹಾಕಿ ಅದನ್ನು ಸುಟ್ಕೋಬೇಕು. ಇದೇ ತೆರನಾಗಿ ಒಂದು ತ್ರೀ ಫೋರ್ ಟೈಮ್ದಷ್ಟು ಸುಟ್ಕೋಬೇಕು. ಒಂದೇ ಟೈಮ್ಗೆ ಸುಟ್ಕೋತೀನಿ ಬೆಳಗ್ಗೆ ಆಗಬೇಕು ಅಂದರೆ ಆಗಲ್ಲ ನೋಡಿರಿ, ಪೂರ್ತಿಯಾಗಿ ಕಪ್ಪಗಿದೆ. ಒಳಗಿರುವಂತಹ ಎಲ್ಲವೂ ಸಹಿತ ಅದು ನಮಗೆ ಕಲರ್ ಚೇಂಜ್ ಆಗಬೇಕು ಅಂದರೆ ನಾವು ಒಂದು ಮೂರು ನಾಲ್ಕು ಟೈಮ್ದಷ್ಟು ಸುಟ್ಕೋಬೇಕು. ಒಮ್ಮೆಲೆ ಸುಟ್ಕೋತೀನಿ ಆಗಬೇಕು ಅಂದರೆ ಆಗೋದಿಲ್ಲ. ಇವಾಗ ಎಲ್ಲನೂ ಹಾಕ್ಕೊಂಡ್ರಿ ಮತ್ತೆ ಮೇಲ್ಗಡೆ ಕರ್ಪೂರ ಇಟ್ಟು ಅದನ್ನು ಸುಟ್ಕೋತಾ ಇದ್ದೀನಿ ರೀ. ಪೂರ್ತಿಯಾಗಿ ಎಲ್ಲನೂ ಈ ಕರ್ಪೂರದಿಂದ ಕವರ್ ಮಾಡಿಕೊಂಡು ಅದನ್ನು ಸುಟ್ಕೋಬೇಕ್ರಿ. ಇವಾಗಲೂ ಅಷ್ಟೇ ನಿಮಗೆ ಒಳಗಡೆ ತೋರಿಸ್ತಾ ಇದ್ದೀನಿ ರೀ, ನೀವು ಹೊರಗಡೆ ಸುಟ್ಕೊಳ್ರಿ, ಒಳಗಡೆ ಸುಡೋಕೆ ಹೋಗ್ಬೇಡ್ರಿ. ಮನೆ ಫುಲ್ ಎಲ್ಲ ಹೊಲೆ ಹೊಗೆ ಆಗಿ ಮನೆ ಪೂರ್ತಿ ಎಲ್ಲ ಹೊಗೆ ತುಂಬಿಡುತ್ತೆ ರೀ. ಪೂರ್ತಿಯಾಗಿ ಎಲ್ಲ ಸುಟ್ಟ ಮೇಲೆ ನಮಗೆ ಈಗ ವಿಭೂತಿ ರೆಡಿ ಆಯ್ತು ರೀ. ನೀವು ಮನೆಯಲ್ಲಿ ಒಂದು ಸಾರಿ ಟ್ರೈ ಮಾಡಿರಿ, ಹೆಂಗೆ ಅನಿಸ್ತು ಅಂಥೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ರೀ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಆಕಳ ಸಗಣಿಯಿಂದ ಧೂಪನ ಯಾವ ತೆರನಾಗಿ ಮಾಡೋದು ಅಂತೇಳಿ ತೋರಿಸ್ತೇನೆ ರೀ, ಅದನ್ನು ಸಹಿತ ನೋಡಿರಿ. ಹಾಗೆ ನನ್ನ ಚಾನಲ್ನಲ್ಲಿ ಕುಕ್ಕಿಂಗ್ ವಿಡಿಯೋಸ್ನು ಹಾಕಿದ್ದೀನಿ, ಅವನ್ನು ನೋಡಿರಿ. ಅದರ ದಯವಿಟ್ಟು ಕೆಟ್ಟ ಕಮೆಂಟ್ ಮಾತ್ರ ಮಾಡೋಕೆ ಹೋಗಬೇಡ್ರಿ. ಯಾವುದೇ ವಿಡಿಯೋ ಆಯಿತು ಮಾಡಬೇಕಾದ್ರೆ ತುಂಬ ಕಷ್ಟಪಟ್ಟಿರ್ತೀವಿ ರೀ. ಹಂಗೆ ಒಂದು ವಿಭೂತಿ ಮಾಡ್ಬೇಕಂದ್ರೂ ಅಷ್ಟೇ ಟೈಮ್ ತೊಗೊಳತ್ತೆ ರೀ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂಥೇಳಿ ನಾನು ಭಾವಿಸ್ತೇನೆ ರೀ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ರೀ. ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.